ಕಾವಲು ಪಡೆಯ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದಂತಹ ಮೋಹನ್ ಕುಮಾರ್ ಗೌಡ ಅವರು ಇದೀಗ ಒಂದು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ
ಸರ್, ಬೆಟ್ಟದಪುರದ ಈ ಒಂದು ಸ್ವಾಮಿಗೌಡ ಎಂಬ ಯುವಕನ ಪರಿಸ್ಥಿತಿಯನ್ನ ತಾವು ನೋಡ್ತಾ ಇದ್ದೀರಾ ಅಂತ ಭಾವಿಸಿದ್ದೇನೆ. ಒಂದು ಜ್ವರ ಬಂದಂತ ಸಂದರ್ಭದಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ಎರಡೂ ಕಾಲಿನ ಸ್ವಾಧೀನವನ್ನು ಕಳ್ಕೊಂಡು ಪ್ರತಿದಿನ ನೋವನ್ನ, ಆ ನೋವು ಹೆಚ್ಚಾಗ್ತಾನೆ ಇದೆಯಂತೆ ಸರ್ ಆ ವ್ಯಕ್ತಿಗೆ.
ನೋಡ್ದೆ. ಹ್ಮ್ ಹ್ಮ್
ಎರಡೂ ಕಾಲನ್ನ ಕಳ್ಕೊಂಡಿದ್ದಾನೆ. ಒಂದು ಹತ್ತು ವರ್ಷದ ಹಿಂದೆ ಒಂದು ಅಪಘಾತದಲ್ಲಿ ತನ್ನ ಹೆಂಡತಿಯನ್ನ ಕೂಡ ಕಳ್ಕೊಂಡಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ವಯಸ್ಸಾದಂತಹ ತಾಯಿ ಮತ್ತು ಮಗಳಿದ್ದಾರೆ ಅವನಿಗೆ.
ಹ್ಮ್ ಹ್ಮ್ ಹ್ಮ್
ಎರಡೂ ಅವನಿಗೆ ಯಾವುದೇ ರೀತಿಯ ಸ್ವಾಧೀನ ಇಲ್ಲ ಎರಡೂ ಕಾಲಲ್ಲೂ. ಒಂದು ಸಣ್ಣ ಜ್ವರ ಬಂತು, ತಕ್ಷಣ ಮೈಸೂರಿನ ಕೆ ಆರ್ ಹಾಸ್ಪಿಟ್ಲ್ ಕರ್ಕೊಂಡ್ ಬಂದ್ರಂತೆ.
ಹ್ಮ್
ಮೂರ್ ದಿನ ಆದ್ರೂ ಸರಿಯಾಗಿ ಅವ್ರಿಗೆ ಚಿಕಿತ್ಸೆ ಕೊಡದಂತ ಸಂದರ್ಭದಲ್ಲಿ ಸರಿಯಾದ ಸಮಯಕ್ಕೆ ಇಂಜೆಕ್ಷನ್ ಏನೋ ಸಿಗ್ಬೇಕಿತ್ತಂತೆ, ಅದು ಸಿಗ್ಲಿಲ್ಲ.
ಹ್ಮ್
ಆ ಒಂದು ನರ ಏನಿದೆ, ಆ ಕಾಲುಗಳಿಗೆ ಶಕ್ತಿ ಕೊಡುವಂತಹ ನರ ಸಂಪೂರ್ಣವಾಗಿ ವೀಕ್ ಆಗಿ, ಹಾಗಾಗಿ ಅವರ ಎರಡೂ ಕಾಲುಗಳನ್ನ ಸ್ವಾಧೀನವನ್ನ ಕಳ್ಕೊಂಡಿದ್ದಾರಂತೆ.
ಹ್ಮ್ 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 ಹ್ಮ್
ಅವರು ಪಿರಿಯಾಪಟ್ಟಣದ ಸಚಿವರಾದಂತಹ, ಪಶುಸಂಗೋಪನಾ ಸಚಿವರಾದಂತಹ ಪಿ ವೆಂಕಟೇಶ್ ಅವ್ರನ್ನ ಕೂಡ ಭೇಟಿ ಮಾಡಿದ್ದಾರಂತೆ. ಅವ್ರು ಯಾವುದೇ ರೀತಿ ಸ್ಪಂದನೆ ಕೊಟ್ಟಿಲ್ವಂತೆ.
ಹ್ಮ್ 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 ಹ್ಮ್
ಮುಖ್ಯಮಂತ್ರಿಗಳನ್ನ ಭೇಟಿ ಆದ್ರಂತೆ, ನಡಿಯಪ್ಪ ಆಚೆ ಅಂದ್ರಂತೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಇವ್ರನ್ನ ಮನೆ ಹತ್ರ ಹೋಗಿದ್ದಕ್ಕೆ.
ಹ್ಮ್ ಹ್ಮ್
ಹಾಗಾಗಿ ಕೆಲವು ಸ್ಥಳೀಯ ಸಂಘ ಸಂಸ್ಥೆಗಳು ಸಣ್ಣ ಪುಟ್ಟ ಅವರ ಜೀವನ ನಡೆಸಕ್ಕೋಸ್ಕರ ಸಹಕಾರ ನೀಡ್ತಾ ಇದೆ.
ಹ್ಮ್
ಆದ್ರೆ ಮಂಗಳೂರಿನ ಒಂದು ಖಾಸಗಿ ಆಸ್ಪತ್ರೆ ಏನಿದೆ, ಅಲ್ಲಿ ಇವರ ಒಂದು ನರದ ಒಂದು ಅಂಶಗಳನ್ನ ತೆಗೆದುಕೊಂಡು ಒಂದು ಆಪರೇಷನ್ ಆದ್ರೆ ಇವರು ಪೂರ್ಣ ಪ್ರಮಾಣದಲ್ಲಿ ಗುಣಮುಖರಾಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಪ್ಪತ್ತರಿಂದ ಇಪ್ಪತ್ತೆರಡು ಲಕ್ಷ ಆಗ್ತದಂತೆ ಆ ಆಸ್ಪತ್ರೆಯ ಖರ್ಚು, ಆ ಟ್ರೀಟ್ಮೆಂಟ್.
ಹ್ಮ್ ಹ್ಮ್ ಹ್ಮ್
ಸರ್, ನನ್ನ ಕಡೆ ಆಸೆ, ನಾನು ಆತ್ಮಹತ್ಯೆ ಮಾಡೋದಕ್ಕೂ ಕೂಡ ನಾನು ಮುಂದಾಗಿದ್ದೀನಿ. ಆದ್ರೆ ಒಂದು ನಾಲ್ಕು ದಿನ ಆದ್ರೂ ನನ್ನ ತಾಯಿ ನನ್ನ ಈ ವಯಸ್ಸಲ್ಲಿ ನೋಡ್ಕೋತಾ ಇದ್ದಾರೆ, ಒಂದು ನಾಲ್ಕು ದಿನ ನನ್ನ ತಾಯಿ ಸೇವೆ ಮಾಡಬೇಕು, ನನಗೆ ದಯವಿಟ್ಟು ನನ್ನ ಕಾಲ್ ಬರ್ಸೋದಕ್ಕೆ ಒಂದು ಸಹಕಾರವನ್ನ ಕೊಡಿಸ್ಕೊಡಿ ಎಂಬ ಮನವಿಯನ್ನ ಅವ್ರು ಮಾಡ್ತಾ ಇದ್ದಾರೆ.
ಹ್ಮ್
ಏನ್ ಹೇಳಿ?
ಈ ಕೆ ವೆಂಕಟೇಶ್ ಅವ್ರನ್ನ ಭೇಟಿ ಮಾಡಿದ್ರು ಕೂಡ ಅವರು ಸ್ಪಂದಿಸಿಲ್ಲ ಅಂತ ಅನ್ನೋಂಥದ್ದು ನಿಜವಾಗ್ಲೂ ದುರ್ದೈವ ಸಂಗತಿ.
ಹ್ಮ್
ಜೊತೆಗೆ ಮಾನವತೆ ಅನ್ನೋಂಥದ್ದು ಸತ್ತೋಗಿದ್ಯಾ ಅನ್ನೋ ರೀತಿಯಲ್ಲಿ ಇವತ್ತು ಭಾಸವಾಗ್ತಾ ಇರುವಂತದ್ದು.
ಹ್ಮ್ ಹ್ಮ್
ಜೊತೆಗೆ ಆ ಗ್ರಾಮದ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗ್ಬೋದು ಇಲ್ಲ ಸದಸ್ಯರುಗಳಾಗ್ಬೋದು, ಪ್ರಥಮವಾಗಿ ಗ್ರಾಮದ ಯುವಕನಿಗೆ ಈ ರೀತಿ ನೋವಾಗಿದೆ, ಅದಕ್ಕೆ ಸ್ಪಂದಿಸಬೇಕು ಅನ್ನೋಂಥದ್ದು ಗ್ರಾಮ ಪಂಚಾಯತಿಯಿಂದನೇ ಶುರು ಆಗ್ಬೇಕಾಗಿತ್ತು.
ಹ್ಮ್
ಇಷ್ಟೊಳಗಡೆ
ಹ್ಮ್
ಜಿಲ್ಲಾ ಮಟ್ಟದಲ್ಲಿ ತಹಸೀಲ್ದಾರನ್ನ ಭೇಟಿ ಮಾಡಿ ಆರೋಗ್ಯದ ಸಮಸ್ಯೆಗೆ ಸ್ಪಂದಿಸೋದಕ್ಕೆ ಅವಕಾಶಗಳು ಬಹಳಷ್ಟಿದೆ.
ಹ್ಮ್
ಆದ್ರೆ ಯಾರೂ ಕೂಡ ಕಣ್ತೆರೆದು ನೋಡೋಂತ ಕೆಲಸ ಮಾಡಿಲ್ಲ.
ಹ್ಮ್
ಆ ಕಣ್ತೆರೆದು ಕೆಲಸ ಮಾಡುವಂತದಕ್ಕೆ ನನ್ನ ಕರ್ನಾಟಕ ಕಾವಲು ಪಡೆ ಕಾರ್ಯಕರ್ತರಿಗೆ ಕುಶಾಲನಗರದ ಕಾರ್ಯಕರ್ತರಿಗೂ ಮತ್ತು ಪಿರಿಯಾಪಟ್ಟಣ ತಾಲೂಕು ಕಾರ್ಯಕರ್ತರಿಗೂ ಕೂಡ ನಾನು ಮನವಿ ಮಾಡ್ಕೊಂತೀನಿ, ಈ ವ್ಯಕ್ತಿಯ ಮನೆಗೆ ಭೇಟಿ ನೀಡಿ, ಜೊತೆಗೆ ಸಚಿವರನ್ನ ಭೇಟಿ ಮಾಡುವಂತದ್ದು, ತಹಸೀಲ್ದಾರನ್ನ ಭೇಟಿ ಮಾಡುವಂತದ್ದು, ಆ ಮೂಲಕ ಇನ್ನೂ ಮುಂದಕ್ಕೆ ಹೋಗ್ಬೇಕು ಅನ್ನೋದಾದ್ರೆ ಜಿಲ್ಲಾಧಿಕಾರಿಗಳನ್ನ ಭೇಟಿಗೂ ಅನುವು ಮಾಡಿಕೊಡ್ತೀನಿ ನಾನು ಮೈಸೂರು ನಗರದಲ್ಲಿ.
ಹ್ಮ್ ಎಸ್
ಜೊತೆಗೆ ಸರ್ಕಾರಕ್ಕೂ ಕೂಡ ಈ ವ್ಯಕ್ತಿಯ ಸೂಕ್ತವಾದಂತಹ ಚಿಕಿತ್ಸೆಗೆ ಸ್ಪಂದಿಸಬೇಕು ಅಂತ ಹೇಳಿ ನಾನು ಕೂಡ ಒತ್ತಾಯಿಸ್ತೇನೆ.
ಹ್ಮ್
ನನ್ನ ಪ್ರಯತ್ನವೂ ಮುಂದುವರಿಯುತ್ತೆ. ಜೊತೆಗೆ ನನ್ನ ತಾಲೂಕು ಕಾರ್ಯಕರ್ತರು ಮತ್ತು ಪಕ್ಕದ ಕುಶಾಲನಗರದ ಕಾರ್ಯಕರ್ತರು ಒಟ್ಟುಗೂಡಿ ಅವ್ರ ಮನೆಗೆ ಭೇಟಿ ನೀಡಿ ಅವ್ರಿಗೆ ಸ್ಪಂದಿಸೋದಕ್ಕೂ ನಾನು ತಿಳಿಸ್ತೇನೆ. ಆ ಮೂಲಕ ತಾಲೂಕು ದಂಡಾಧಿಕಾರಿಗಳಿಗೆ
ಹ್ಮ್
ಶೀಘ್ರವಾಗಿ ಅವ್ರಿಗೆ ಸೌಲಭ್ಯ ಸಿಗೋದಕ್ಕೆ ಒತ್ತಾಯನ ಮಾಡಿಸ್ತೇನೆ.
ವೆಂಕಟೇಶ್ ಅವರು ಶಾಸಕರು, ಈಗ ಸಚಿವರು, ಪಿರಿಯಾಪಟ್ಟಣದವರು, ಇವ್ರನ್ನ ರಸ್ತೆಯಲ್ಲಿ ಆ ತರ ವೀಲ್ ಚೇರ್ ಅಲ್ಲಿ ತಳ್ಕೊಂಡು ಹೋಗ್ತಿರೋದಂತಂದ್ರೆ ನೋಡಿದಾರಂತೆ ಸರ್ ಲೈವ್ ಆಗಿ
ಹಾ ಹಾ
ಅವರು. ಆದ್ರೂ ಕೂಡ ಅವ್ರ ತೋಟದ ಮನೆ ಕರೆಸ್ಕೊಂಡು ನೇರವಾಗಿ ಒಂದ್ ಮಾತು ಹೇಳ್ತಾರಂತೆ, ವಿಧಾನಸೌಧಕ್ಕೆ ಬಪ್ಪ ನೀನು, ನನ್ನ ಕೈಲಿ ಏನಾಗೋದ್ ಮಾಡ್ತೀನಿ ಅಂತ. ಕಾಲೇ ಇಲ್ಲ ಸರ್ ಈ ವ್ಯಕ್ತಿಗೆ, ವಿಧಾನಸೌಧಕ್ಕೆ ಬಾ ನಾನು ಏನಾದ್ರು ಮಾಡ್ತೀನಿ ಅಂತ. ವಿಧಾನಸೌಧದ ಒಳಗಡೆ ಏನಾದ್ರು ಬಿಡ್ತಾರ ಪಾಪ ಈ ವ್ಯಕ್ತಿನ?
ಇಲ್ಲ, ಈ ಇವತ್ತು ಮಾನವೀಯತೆಯನ್ನು
ಈ ಹಂತಕ್ಕೆ ತಲುಪಿದ್ದಾರೆ ಜನಪ್ರತಿನಿಧಿಗಳು ಅಂತಂದ್ರೆ ಸಂಘ ಸಂಘ ಸಂಸ್ಥೆಗಳು ನಿಜವಾಗ್ಲೂ ತಾವು ನಮ್ಮ ಮಾಧ್ಯಮದವರು ಕೂಡ ನಾವು ಪ್ರಶ್ನೆ ಮಾಡ್ತೀವಿ, ಇಂಥವ್ರನ್ನ ಜನಪ್ರತಿನಿಧಿಗಳಾಗಿ ಆಯ್ಕೆ ಮಾಡಿದ್ಮೇಲೆ ಏನು ಉಪಯೋಗ ಅನ್ನೋಂಥದ್ದೇ ದೊಡ್ಡ ಪ್ರಶ್ನೆ ಆಗುತ್ತೆ ಅಲ್ವಾ ಸರ್?
ಇಲ್ಲ, ಕುಟುಂಬ ನನಗೆ ಅನ್ಸಿದ್ದ ಪ್ರಕಾರ ಈ ಕುಟುಂಬ ದೊಡ್ಡದಿಲ್ಲ ಅನ್ಸುತ್ತೆ ಮೋಸ್ಟ್ಲಿ.
ಹ್ಮ್ ಹೌದು ಸರ್,
ಕುಟುಂಬ ಏನಾರು ದೊಡ್ಡದಾಗಿದ್ದು ನೂರ್ ಜನ ಇನ್ನೂರು ಜನ ವೋಟ್ ಸಿಗುತ್ತೆ ಅನ್ನೋದಾಗಿದ್ರೆ ಶೀಘ್ರವಾಗಿ ಅವ್ರ ಮನೆ ಹತ್ರನೇ ಇವ್ರು ತೆರಳ್ತಾ ಇದ್ರು.
ಹೌದು ಹೌದು
ಎಲ್ಲೋ ಒಂದು ಎರಡು ಓಟ್ಗೋಸ್ಕರ ನಾನ್ ಯಾಕೆ ಇವ್ರನ್ನ ಭೇಟಿ ಮಾಡ್ಬೇಕು ಅನ್ನೋಂತ ನಿರ್ಲಕ್ಷ್ಯನೂ ಇರ್ಬೋದು.
ಹ್ಮ್ ಹೌದು ಸರ್.
ಜೊತೆಗೆ ಗ್ರಾಮದ ಮುಖಂಡರುಗಳು ನಮ್ಮ ಗ್ರಾಮದ ಯುವಕನಿಗೆ ತೊಂದರೆಗೀಡಾಗಿದ್ದಾನೆ, ಅವನಿಗೆ ಸ್ಪಂದಿಸ್ಬೇಕು, ಮಾನವೀಯತೆ ದೃಷ್ಟಿಯಿಂದ ಅಲ್ಲಿಯ ಮತದಾರರು ಒಟ್ಟುಗೂಡಿ ಸಚಿವರನ್ನ ಒತ್ತಾಯಿಸ್ಬೇಕಾಗಿತ್ತು ಇಷ್ಟೊಳಗಡೆ.
ಹ್ಮ್ ಹ್ಮ್ ಹ್ಮ್
ಅವರು ಯಾಕೋ ನಿರ್ಲಕ್ಷ್ಯ ವಹಿಸಿದ್ದಾರೆ ಅನ್ಸುತ್ತೆ ನನಗೆ. ಇದು ಸರಿಯಾದ ಮಾಹಿತಿ ಇಲ್ಲ. ಗ್ರಾಮದ ಯಜಮಾನರುಗಳು, ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಪ್ರಯತ್ನ ಪಟ್ರೆ ಯಾವುದು ಕಷ್ಟ ಅಲ್ಲ ಅನ್ನೋಂಥದ್ದು ನನ್ನ ಭಾವನೆ.
ಹ್ಮ್ ಹ್ಮ್
ಆ ಸಚಿವರು ನನಗೇನಾದ್ರೂ ಮುಂಚಿತವಾಗಿ ತಿಳಿದಿದ್ರೆ ಇಲ್ಲಿ ಮೈಸೂರಿಗೆ ಬರುವಂತ ಕಾರ್ಯಕ್ರಮದಲ್ಲಿ ನಾನು ಕೂಡ ಭೇಟಿ ಆಗ್ತಾ ಇದ್ದೆ.
ಹ್ಮ್
ಈಗಾಗ್ಲೇ ಬೆಳಿಗ್ಗೆನೆ ಬಂದು ತೆರಳಿದ್ದಾರೆ ಅನ್ನೋಂಥದ್ದು ಮಾಹಿತಿ ಇದೆ.
ಹ್ಮ್
ಆ ಏನಾದ್ರೂ ಮೈಸೂರಲ್ಲೇ ಇದ್ರೆ ನಾನು ಒಂದ್ ಬಾರಿ ಭೇಟಿ ಮಾಡ್ತೀನಿ. ಆ ವ್ಯಕ್ತಿಯ ಒಂದಷ್ಟು ದಾಖಲೆಗಳನ್ನ ನನಗೆ ಟ್ರೀಟ್ಮೆಂಟ್ಗಳು ಏನೇನ್ ತಗೊಂತಾ ಇದಾರೆ ಅನ್ನೋಂಥದ್ದು ಮಾಹಿತಿಗಳನ್ನ ಅವರು ನನ್ಗೆ ಕೊಡೋದಾದ್ರೆ ನಾನು ಅವ್ರನ್ನ ಭೇಟಿ ಮಾಡಿಸ್ತೀನಿ.
S S S sir, ಖಂಡಿತ ಸರ್.
ಮತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ನಾನು ಸರ್ಕಾರಕ್ಕೂ ಒತ್ತಾಯಿಸ್ತೀನಿ, ಜಿಲ್ಲಾಧಿಕಾರಿಗಳಿಗೂ ಕೂಡ ಮನವಿ ಸಲ್ಲಿಸ್ತೀನಿ.
Yes sir.
ಜೊತೆಗೆ ಕುಶಾಲನಗರ ಮತ್ತು ಪಿರಿಯಾಪಟ್ಟಣ ತಾಲೂಕು ಕಾರ್ಯಕರ್ತರುಗಳಿಗೆ ಕರೆ ಮಾಡಿ ನಾನು ತಿಳಿಸಿ ಅವರ ಮನೆಗೆ ತೆರಳಿ ಅವ್ರಿಗೆ ಸ್ಪಂದಿಸುವಂತದ್ದು ಕೆಲಸಕ್ಕೂ ಕೂಡ ನಾವು ಕರ್ನಾಟಕ ಕಾವಲು ಪಡೆ ಮಾಡುತ್ತೆ ಅಂತ ಈ ಮೂಲಕ ತಿಳಿಸ್ತೇನೆ.
ಧನ್ಯವಾದ ಸರ್. ನಿಮ್ಮ ಈ ಪ್ರಯತ್ನದಲ್ಲಿ ಮಾಧ್ಯಮದ ವಲಯದಿಂದ ಏನ್ ಸಹಕಾರ ಬೇಕು, ನಮ್ಮ ಇಡನ್ಸ್ ವಾಹಿನಿ ಕೂಡ ಸದಾಕಾಲ ಇರುತ್ತೆ ಸರ್. ನೀವು ಜನಪ್ರತಿನಿಧಿಗಳನ್ನಾಗ್ಬೋದು ಅಥವಾ ಶಾಸಕರುಗಳನ್ನಾಗ್ಬೋದು, ಅಧಿಕಾರಿಗಳನ್ನ ಪ್ರಶ್ನೆ ಮಾಡೋದಕ್ಕಾಗ್ಬೋದು, ಈ ಒಂದು ಹೋರಾಟಕ್ಕೆ ನೀವು ಕೈ ಜೋಡಿಸಿದಂತ ಸಂದರ್ಭದಲ್ಲಿ ಎಲ್ಲಾ ಸಂದರ್ಭದಲ್ಲೂ ದಯವಿಟ್ಟು ಆ ಒಂದು ವಿಷಯಗಳನ್ನ ನೇರ ಪ್ರಸಾರ ನಾವು ನಮ್ಮ ವಾಹಿನಿ ಕೂಡ ಮಾಡ್ತೀವಿ. ಕಾವಲು ಪಡೆಯವರು ಈ ಒಂದು ಪ್ರಯತ್ನಕ್ಕೆ ನಿಂತಿದ್ದಾರೆ ಅಂತ ದಯವಿಟ್ಟು ನಮ್ಮ ಕಡೆಯಿಂದ ಪೂರ್ಣ ಪ್ರಮಾಣದ ಸಹಕಾರ ಇರುತ್ತೆ
ಧನ್ಯವಾದಗಳು. ಮಾಧ್ಯಮ ಮಾಧ್ಯಮ ಸಂಘಟನೆ ಒಟ್ಟಾಗಿ ನಡೆದ್ರೆ ಯಾವ ಕೆಲಸವೂ ಆಗಲ್ಲ ಅನ್ನುವಂಥದ್ದು ನನ್ನ ಭಾವನೆ.
ಖಂಡಿತ. ಇಲ್ವೇ ಇಲ್ಲ.
ನಿಜವಾಗ್ಲೂ ನೂರಕ್ಕೆ ನೂರು ಕೆಲಸ ಆಗುತ್ತೆ.
ಹೌದು,
ಶಾಸಕರಿಗೆ ಮನೆ ಒಲಿಸುವಂತದ್ದು ಮತ್ತು ಸಚಿವರಿಗೆ ಗಮನ ಸೆಳೆದು ಅವ್ರನ್ನ ಆ ಶೀಘ್ರವಾಗಿ ಆ ವ್ಯಕ್ತಿಗೆ ಚಿಕಿತ್ಸೆ ದೊರಕಂತ ಮಾಡೋಂತ ಕೆಲಸ ನಾವು ನೀವು ಒಟ್ಟಾಗಿ ಆ, ಮಾಡೋಣ ಅಂತ ನಾನು ಆಶಿಸ್ತೀನಿ.
ಎಸ್ ಸರ್, ಧನ್ಯವಾದ ಸರ್. ವಾಟ್ಸ್ಆ್ಯಪ್ ಅಲ್ಲಿ ಈ ಕೂಡಲೇ ಆ ವ್ಯಕ್ತಿಯ ಒಂದು ಸ್ಥಿತಿ ಅಥವಾ ಪರಿಸ್ಥಿತಿ ಯಾವ ಹಂತಕ್ಕೆ ತಲುಪಿದೆ ಅನ್ನೋದನ್ನ ಎಲ್ಲ ಕೂಡ ತಮಗೆ ಕಳಿಸುವಂತ ಕೆಲಸ ಮಾಡ್ತೀವಿ. ದಯವಿಟ್ಟು ನಮ್ಮ ಇಡನ್ಸ್ ವಾಹಿನಿ ಹಾಗೂ ಕಾವಲು ಪಡೆಯ ಒಂದು ಕಾರ್ಯಕರ್ತರು ಸೇರಿ ಸ್ವಾಮಿಗೌಡ ಅವರ ಜೀವನಕ್ಕೆ ಒಂದು ದಾರಿ ಆಗುವಂತ ಕೆಲಸ ಮಾಡೋಣ ಸರ್.
ಧನ್ಯವಾದಗಳು. ನಮ್ಮ ಕಾರ್ಯಕರ್ತರುಗಳ ನಂಬರ್ಗಳು ತಗೊಂಡು ಅವ್ರಿಗೂ ವಿಷಯನ ಮಾಹಿತಿನ ರವಾನೆ ಮಾಡಿ. ನೀವು ಕೂಡ ವಾಹಿನಿಯ ನೇರ ಸಂದರ್ಶನ ಅವ್ರದ್ದು ತಗೊಳ್ಳಿ.
Hmm yes sir, yes
ಆ ಕುಶಾಲನಗರ ಅಧ್ಯಕ್ಷರದು ಮತ್ತು ಪಿರಿಯಾಪಟ್ಟಣ ಅಧ್ಯಕ್ಷರದು ಇಬ್ಬರದು ನಂಬರ್ ಕೊಡ್ತೇನೆ.
yes
ಆಗ್ಬೋದು.
ಧನ್ಯವಾದ ಧನ್ಯವಾದ ಮೋಹನ್.
ನಮಸ್ತೆ ನಮಸ್ತೆ ನಮಸ್ತೆ.